Samrat ಟಿವಿಗೆ ಸ್ವಾಗತ. ನಾನು ರೋಹನ್ ಹಿರೇಮಠ್. ರಕ್ತ ಪಿಪಾಸುರರಿಗೆ ಕಚಡಾ CHINA ಬೆಂಬಲ, ಭಾರತದ ಆಕ್ರೋಶಕ್ಕೆ ಪಾಕಿಸ್ತಾನ ಸೇನೆ ನಡುಕ. ಪಹಲ್ಗಾಮ್ ಉಗ್ರರ ಕೃತ್ಯಕ್ಕೆ ಈ ಹಿಂದೆ ಪಾಕಿಸ್ತಾನ ಕೈವಾಡ ಇರೋ ವಿಚಾರ ಇಡೀ ದೇಶಕ್ಕೆ ಗೊತ್ತಿದೆ. ಹೀಗಿರುವಾಗ ಕಚಡಾ ಮನಸ್ಥಿತಿಯ ಪಕ್ಕದ CHINA ರಾಕ್ಷಸರ ಪರ ವಕಾಲತ್ತು ಮಾಡೋಕೆ ರೆಡಿಯಾಗಿದೆ. ಇನ್ನೊಂದು ಕಡೆ ಯುದ್ಧಕ್ಕೂ ಮುನ್ನವೇ ಪಾಕಿಸ್ತಾನ ಶಸ್ತ್ರತ್ಯಾಗ ಮಾಡ್ತಾ ಅನ್ನೋ ಕ್ವಶನ್ ಎದ್ದಿದೆ. ಇದಕ್ಕೆ ಕಾರಣ ಪಾಕ್ ಮಾಜಿ ಪ್ರಧಾನಿ ಕೊಟ್ಟಿರ್ತಕ್ಕಂಥ ಸಲಹೆ, ಮತ್ತೊಂದೆಡೆ ಸಾವಿರಾರು ಪಾಕಿಸ್ತಾನಿ ಮಿಲಿಟರಿ ಸೇನೆಗೆ ರಾಜೀನಾಮೆಯನ್ನು ನೀಡಿದ್ದಾರೆ ಎನ್ನಲಾದಂಥ ಲೆಟರ್ ಈಗ ವೈರಲ್ ಆಗ್ತಾ ಇದೆ. ಎಸ್, ಪಾಕಿಸ್ತಾನ ಉಗ್ರರಿಗೆ ಪೋಷಕ ಅನ್ನೋದು ಇಡೀ ವರ್ಲ್ಡ್ಗೆ ಗೊತ್ತಿರೋ ವಿಚಾರ. ಭಾರತ ಕೊಡ್ತಾ ಇರುವಂತಹ ಒಂದೊಂದು ಹೊಡೆತಕ್ಕೆ ವಿಲವಿಲ ಅಂತ ಒದ್ದಾಡ್ತಾ ಇದೆ. ಸದ್ಯದ ಯುದ್ಧದಿಂದ ಹೊರಬಂದ್ರೆ ಸಾಕಪ್ಪ ಸಾಕು ಅಂತ ಪರಿಸ್ಥಿತಿ ಬಂದು ನಿಂತಿದೆ. ಹೀಗಿದ್ರೂ ಕೂಡ ಕೃತ್ಯದಲ್ಲಿ ನಮ್ಮ ಪಾತ್ರ ಇಲ್ಲ, ನಮ್ಮದು ನಮ್ಮನ್ನ ಕೆಣಕಿದ್ರೆ ಸುಮ್ಮನೆ ಇರಲ್ಲ ಅಂತ ಒಣ ಡೈಲಾಗ್ ಹೊಡಿತಾ ಇದ್ರೆ ಪಾಕಿಸ್ತಾನದ ಕೆಲ ಸಚಿವರು ಈ ನಡುವೆ ಈಗಾಗಲೇ ಪಾಕಿಸ್ತಾನವನ್ನು ಬಹುತೇಕ ದಿವಾಳಿ ಎಬ್ಬಿಸಿರುವ ಪಕ್ಕದ CHINA ಪಾಕ್ ಪರ ಬ್ಯಾಟಿಂಗ್ ಶುರು ಮಾಡಿದೆ. ಹೌದು, ಉಗ್ರ ದಾಳಿಗೆ ನಂತರ ಪಾಕಿಸ್ತಾನಕ್ಕೆ CHINA ಸಪೋರ್ಟ್ ಮಾಡಿದೆ. ಪಹಲ್ಗಾಮ್ ದಾಳಿಯ ಬಗ್ಗೆ ನಿಷ್ಪಕ್ಷಪಾತ ತನಿಖೆ ನಡೆಸಿ ಯಾರ ಕೈವಾಡ ಇದೆ ಎಂಬುದು ತನಿಖೆಯಿಂದ ಗೊತ್ತಾಗಲಿ ಹೇಳುವ ಮೂಲಕ ಪರೋಕ್ಷವಾಗಿ ಪಾಕಿಸ್ತಾನದಲ್ಲಿ ಕೈವಾಡವಿಲ್ಲ ಅಂತ ವಾದ ಶುರು ಮಾಡಿದ CHINA, ಚೀನಾದ ವಿದೇಶಾಂಗ ಸಚಿವ ವಾಂಗ್ ಯು ಮತ್ತು ಪಾಕಿಸ್ತಾನದ ಉಪಪ್ರಧಾನಿ ಹಾಗೂ ವಿದೇಶಾಂಗದ ಸಚಿವರಾಗಿರೋ ಇಶಾಕ್ ದಾರ್ ನಡುವಿನ ಸಂಭಾಷಣೆ ನಂತರ CHINA ಈ ಹೇಳಿಕೆ ನೀಡಿದೆ. ಗಡಿಯಲ್ಲಿ ಯುದ್ಧದ ಕಾರ್ಮೋಡ ಕವಿದಿದ್ದು ದಾಳಿ ಮಾಡೋಕೆ ಭಾರತೀಯ ಪಡೆ ಎಲ್ಲಾ ರೀತಿ ಸಜ್ಜು ಮಾಡಿಕೊಳ್ತಾ ಇದೆ. ಇಂತಹ ಸಮಯದಲ್ಲಿ ಪಾಕಿಸ್ತಾನ ಆರ್ಮಿಯ ಸೈನಿಕರು ರಾಜೀನಾಮೆ ಕೊಡ್ತಾ ಇದ್ದಾರೆ ಅನ್ನೋ ಅನುಮಾನ ಶುರುವಾಗಿದೆ. ಯುದ್ಧದ ಭೀತಿಯಿಂದ ಇನ್ನೂರ ಐವತ್ತು ಅಧಿಕಾರಿಗಳು ಸೇರಿದಂತೆ ಸಾವಿರದ ಇನ್ನೂರ ಮಿಲಿಟರಿ ಅಧಿಕಾರಿಗಳು ರಾಜೀನಾಮೆ ಬಗ್ಗೆ ಮಾಹಿತಿ ಹೊರಬಿದ್ದಿದೆ. ನಮ್ಮ ಬಳಿ ನೂರ ಮೂವತ್ತೇಳು ಅಣು ಸಿಡು ಬಾಂಬ್ಗಳಿವೆ, ರಕ್ತ ಹರಿಸಿ ಅಂತೆಲ್ಲ ಪಾಕಿಸ್ತಾನದ ಕೆಲ ರಾಜಕಾರಣಿಗಳು ಧಮಕಿ ಹಾಕ್ತಾ ಇದ್ರು. ಈ ನಡುವೆ ಇಕ್ಕಟ್ಟಕ್ಕೆ ಸಿಲುಕಿರುವ ಪ್ರಧಾನಿ ಶೆಹಬಾಜ್ ಶರೀಫ್ ಇವತ್ತು ಮಾಜಿ ಪ್ರಧಾನಿ ಹಾಗೂ ಸಹೋದರ ನವಾಜ್ ಶರೀಫ್ ಅವರನ್ನು ಭೇಟಿಯಾಗಿ ಮುಂದೆ ಏನು ಮಾಡಬೇಕು ಅಂತ ಚರ್ಚಿಸಿದ್ದಾರೆ. ಮಾಜಿ ಪ್ರಧಾನಿಗೆ ಹಾಲಿ ಪ್ರಧಾನಿಗೆ ಕೊಟ್ಟಿರೋ ಈ ಸಲಹೆಯಿಂದ ತಂಡ ಹೊಡೆದಿದೆ. ಲಾಹೋರ್ನಲ್ಲಿ ನವಾಜ್ ಶರೀಫ್ನ ಭೇಟಿ ವೇಳೆ ಯಾವುದೇ ಕಾರಣಕ್ಕೂ ಯುದ್ಧ ಬೇಡ, ಭಾರತವನ್ನು ಎದುರು ಹಾಕಿಕೊಂಡ್ರೆ ದೇಶಕ್ಕೆ ಸಂಕಷ್ಟ ಕಟ್ಟಿಟ್ಟ ಬುತ್ತಿ, ಸೌಹಾರ್ದತೆಯಾಗಿ ಮುನ್ನಡೆಯಿರಿ ಎಂದು ಸಂದೇಶವನ್ನು ರವಾನಿಸಿದ್ದಾರಂತೆ. ಇನ್ನು ಮಾಜಿ ಪ್ರಧಾನಿ ನವಾಜ್ ಶರೀಫ್ ಭೇಟಿ ಸಂದರ್ಭದಲ್ಲಿ ಪ್ರಸಕ್ತ ಸಂಘರ್ಷ ಕುರಿತಂತೆ ನವಾಜ್ ಚರ್ಚಿಸಿದ್ದಾರೆ. ರಾಜ್ಯದ ತಾಂತ್ರಿಕವಾಗಿ ಸಮಸ್ಯೆ ಇತ್ಯರ್ಥಕ್ಕೆ ನವಾಜ್ ಶರೀಫ್ ಸಲಹೆ ನೀಡಿದ್ದಾರೆ. ಅಲ್ಲದೆ ಸಾಮರಸ್ಯ ಪ್ರಜಾಪ್ರಭುತ್ವದ ಅಡಿ ಸಮಸ್ಯೆ ಸರಿಪಡಿಸಿ ತಕ್ಷಣವೇ ಭಾರತ ವಿರೋಧಿ ಹೇಳಿಕೆಗಳಿಗೆ ಕಡಿವಾಣ ಹಾಕಿ ಭಾರತ ಪಾಕಿಸ್ತಾನ ಎರಡು ಹತ್ತಿರವಾಗಬೇಕೆಂದು ಶರೀಫ್ ಸಲಹೆ ನೀಡಿದ್ದಾರೆ. ಇಷ್ಟೆಲ್ಲ ಬೆಳವಣಿಗೆಗಳ ನಡುವೆ ಪಾಕಿಸ್ತಾನ ರಕ್ಷಣಾ ಸಚಿವ ಖವಾಜ್ ಮೊಹಮ್ಮದ್ದೀನ್ ಆಸಿಫ್ ನೆರೆಯ ಭಾರತ ಆರ್ಮಿ ಸನ್ನಿಹಿತವಾಗಿದೆ ಎಂದು ಹೇಳಿಕೆ ನೀಡಿದ್ದಾರೆ. ಸಂದರ್ಶನವೊಂದರಲ್ಲಿ ಈ ಬಗ್ಗೆ ಮಾತನಾಡಿರುವ ನೆರೆಯ ಭಾರತ ಆರ್ಮಿ ಆಕ್ರಮಣ ಸನ್ನಿಹಿತವಾಗಿದೆ. ಇಸ್ಲಾಮಾಬಾದ್ ತನ್ನ ಪಡೆಗಳನ್ನು ಬಲಪಡಿಸಿ ತಮ್ಮ ಪಡೆಗಳನ್ನು ಬಲಪಡಿಸಿದ್ದೇವೆ, ಏಕೆಂದರೆ ಅದು ಈಗ ಸನ್ನಿಹಿತವಾಗಿದೆ. ಅದರಿಂದ ಪರಿಸ್ಥಿತಿಯಲ್ಲಿ ಕೆಲವು ಕಾರ್ಯತಂತ್ರಗಳ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕಾಗಿದೆ. ಸೇನಾ ದಾಳಿಯ ಸಿದ್ಧತೆಯ ಬಗ್ಗೆ ಸರ್ಕಾರ ಮಾಹಿತಿ ನೀಡಿದೆ. ರಕ್ಷಣಾ ಸಚಿವ ಖವಾಜ್ ಮೊಹಮ್ಮದ್ದೀನ್ ಆಸಿಫ್ ಹೇಳಿರೋ ಮಾತು ಯುದ್ಧ ಸಾಧ್ಯತೆಗಳನ್ನು ಒಟ್ಟಾರೆ ಬಾರ್ಡರ್ನಲ್ಲಿ ಕ್ಷಣ ಕ್ಷಣಕ್ಕೂ ತೀವ್ರ ಇದ್ದ ಮುಂದೆ ಏನಾಗುತ್ತೆ ಅನ್ನೋದು ಕಾದು ನೋಡಬೇಕಿದೆ. ಕ್ಷಣ ಕ್ಷಣಕ್ಕೂ ಅಪ್ಡೇಟ್ಸ್ಗಾಗಿ SAMRAT TV ನೋಡ್ತಾ ಇರಿ. ಇದು ಸದಾ ನೊಂದವರೊಂದಿಗೆ.